Hey guys, welcome back to my channel AK vlogs. ಇವತ್ತಿನ ವ್ಲಾಗ್ ಬಂದು ಹೈನುಗಾರಿಕೆ. ಒಬ್ಬರು ಕಮೆಂಟು ಕೂಡ ಮಾಡಿದರು, ನಿಮ್ಮ ಮನೇಲಿ ಎಷ್ಟು ಹಸು ಇದೆ ಅಂತ. ಸೊ ಅದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಹಸುಗಳಿಂದ ನಮ್ಗೆ ಎಷ್ಟು ಇನ್ಕಮ್ ಇದೆ, ಹಸುಗಳಿಗೆ ನಾವೇನೇನು ಕೊಡ್ತೀವಿ ಅದೆಲ್ಲನೂ ಕೂಡ ತೋರಿಸ್ಕೊಡ್ತೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇದಾಗಿ ಇದು ಬಂದು ಹಸುಗೆ ಶೆಡ್ ಹಾಕಿರೋದು. ಮನೆ ಹಿಂದೆನೇ ಹಾಕ್ಕೊಂಡಿದ್ದೀವಿ. ನಮಗೆ ಮನೆ ಹತ್ರ ಜಾಗ ಇರೋದ್ರಿಂದ ದೂರ ಹೋಗಿಲ್ಲ, ಇಲ್ಲೇ ಹಾಕ್ಕೊಂಡಿದ್ದೀವಿ. ನೋಡಿ, ಇಲ್ಲೆಲ್ಲ ಮಲಗಿದಾವೆಲ್ಲ, ಇವೆಲ್ಲನೂ ಕೂಡ ನಮ್ಮ ಹಸುನೇ. ಇದರಲ್ಲಿ ಒಂದು 10 ಹಸು ಹಾಲು ಕೊಡುತ್ತೆ, ಇನ್ನು ಮಿಕ್ಕಿದ್ದೆಲ್ಲನೂ ಕೊಡೋಕಾರ ಇನ್ನೂ ಹಾಲು ಕೊಡ್ತಾ ಇಲ್ಲ. ಎಷ್ಟು ಹಾಲು ಕೊಡುತ್ತೆ ಮಾರ್ನಿಂಗು ಮತ್ತು ನೈಟ್ದು ಸೇರಿ ಅಂದರೆ ಮಾರ್ನಿಂಗ್ ಒಂದು 60 ಲೀಟರ್ಸು, ಈವ್ನಿಂಗ್ ಒಂದು 60 ಲೀಟರ್ಸ್ ಕೊಡುತ್ತೆ. ಇದ್ರದ್ದು ಪೇಮೆಂಟ್ ಯಾವ ಥರ ಇರುತ್ತೆ ಅಂತಂದರೆ, ನಾವು ಯಾವ ಡೈರಿನ ಚೂಸ್ ಮಾಡ್ಕೊತೀವೋ ಆ ಡೈರಿದಲ್ಲಿ ಯಾವ ಥರ ಒಂದು 15 ಡೇಸಾ ಇಲ್ಲ 10 ಡೇಸ್ ಪೇಮೆಂಟಾ ಅಂತ ಇರುತ್ತೋ ಆ ಥರ ಪೇಮೆಂಟ್ ಸಿಗುತ್ತೆ. ಆ್ಯಕ್ಚುಲಿ ಹಸುಗಳು ನೋಡಿ, ಇಲ್ಲಿ ಮೊದಲನೇದಾಗಿ ನಮ್ಮ ಭಾವ ಇದು ಯಾವ ಥರ ಯೂಸ್ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಇದು ಹಾಲನ್ನ ಕರಿಯೋದಕ್ಕೆ ಯೂಸ್ ಮಾಡ್ತಾರೆ ಮಿಷನ್ನು. ಅದು ಲಾಕ್ ಥರ ಇರುತ್ತೆ. ಈ ಲಾಕ್ನ ಯೂಸ್ ಮಾಡೋದ್ರಿಂದ ಅದಕ್ಕೇನಾರ ತೊಂದರೆ ಆಗುತ್ತಾ ಅಂದರೆ ಅದಕ್ಕೇನೂ ತೊಂದರೆ ಆಗೋದಿಲ್ಲ, ಗಾಯ ಆ ಥರ ಏನೂ ಆಗೋದಿಲ್ಲ. ನಾವು ಕೈಯಿಂದ ಕರೆದ್ರೆ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಇದು ಒಂದು ನೋಡಿ, ಎರಡು ಪೈಪಿಂದನೂ ಬಂದು ಹಾಲು ಒಂದು can type ಕೊಟ್ಟಿರ್ತಾರೆ, ಆ ಕ್ಯಾನಲ್ಲಿ ಬಂದು ಸ್ಟೋರ್ ಆಗುತ್ತೆ. ಆಮೇಲೆ ನಾವು ಅದನ್ನು ಸಪ್ರೇಟಾಗಿ ತೊಗೋಬೋದು. ಇದನ್ನು ನಾವು ಬಿಸಿನೀರಲ್ಲೂ ಕೂಡ ತೊಳ್ಕೊಬೋದು. ಯೂಸ್ ಮಾಡಿದ ತಕ್ಷಣ ಬಿಸಿನೀರಲ್ಲಿ ತೊಳೆದು ಸಪ್ರೇಟ್ ಎತ್ತಿಕ್ಬೇಕಾಗುತ್ತೆ. ಇದು ಕೂಡ ಕರೆಂಟಿಂದನೇ ಯೂಸ್ ಮಾಡೋದು. ನೋಡಿ, ಇಲ್ಲಿ ಬ್ಲೂ ಪೈಪ್ ಕಾಣ್ತಿದೆಯಲ್ಲ, ಅದಕ್ಕೆ ಬಂದು ಕನೆಕ್ಷನ್ಗೆ ಪ್ಲಗ್ನ ಅಲ್ಲಿ ಹಾಕಿರ್ತಾರೆ ಮೇಲೆ. ಅದು ಸ್ವಿಚ್ ಆನ್ ಮಾಡಿದ್ರೆ ಇದು ಯೂಸ್ ಆಗುತ್ತೆ. ಇದರಿಂದ ಕರೆಂಟ್ ಶಾಕ್ ಹೊಡೆಯುತ್ತೆ, ಆ ಥರ ಎಲ್ಲ ಏನೂ ತೊಂದರೆ ಆಗೋದಿಲ್ಲ. ಇದು ಹಸುಗಂತಾನೆ ಮಾಡಿರೋದು, ಅದು ಹಸುಗಂತಾನೆ ಯೂಸ್ ಮಾಡೋದು ಇದು. ಇದನ್ನು ನಾವು ಎಲ್ಲ ಹಸುಗಳಿಗೂ ಯೂಸ್ ಮಾಡ್ತೀವಿ ಅಂದರೆ ಎಲ್ಲ ಹಸುಗಳಿಗೂ ಯೂಸ್ ಮಾಡಲ್ಲ. 10 ಲೀಟರ್ಗಿಂತ ಜಾಸ್ತಿ ಯಾವ ಹಸು ಕೊಡುತ್ತೋ ಅದಕ್ಕೆ ಮಾತ್ರ ಅಷ್ಟೇ. ಒಂದು 3 to 4 litres ಹಾಲು ಕೊಡೋಂಗಿದ್ರೆ ಕೈಯಲ್ಲೇ ಕರೀತಾರೆ. ನಮ್ಮ ಭಾವ ನಮ್ಮ ಅಕ್ಕ ಇಬ್ಬರೇ ಮಾಡ್ಕೊತಾರೆ. ಹುಲ್ಲು ಕಟ್ ಮಾಡೋದಕ್ಕೆ, ಹುಲ್ಲನ್ನ ಮಿಷನ್ಗೆ ಹಾಕೋದಕ್ಕೆ ಮಾತ್ರ ಒಬ್ಬರು ಕೆಲಸದವ್ರು ಬರ್ತಾರೆ ಅಷ್ಟೇ. ಈ ಹಾಲು ಕರಿಯೋದಕ್ಕೆಲ್ಲನೂ ಇವರಿಬ್ಬರೇ ನೋಡ್ಕೊತಾರೆ. ನಿಮಗೆ ತೋರಿಸ್ಕೊಡ್ತೀನಿ ಎಷ್ಟು ಹಸು ಇದೆ ಅಂತಲೂ. ನೋಡಿ, ಈ ಥರ ನೋಡಿ ಲಾಕ್ನ ತೆಗಿತಾ ಇದ್ದಾರೆ. ತೆಗ್ದಿದ ತಕ್ಷಣ ಏನಾಗುತ್ತೆ, ಅದು ಹಾಲೆಲ್ಲನೂ ಅದರಲ್ಲಿ ಹೋಗಿ ಸ್ಟೋರ್ ಆಗುತ್ತೆ. ಮತ್ತು ಏನಕ್ಕೆ ಮತ್ತು ಕೈಯಲ್ಲಿ ಯಾಕೆ ಕರೀತಾ ಇದ್ದಾರೆ ಇವರು ಅಂತಂದರೆ, ನೋಡಿ ಇದರಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಹಾಲು ಕಾಣ್ತಿದೆಯಾ, ಎಲ್ಲ ಬಂದು ಇದರಲ್ಲಿ ಸ್ಟೋರ್ ಆಗುತ್ತೆ. ನಾವು ಅದನ್ನು ತಗೊಂಡು ಮತ್ತೆ ಸಪ್ರೇಟಾಗಿ ಇಟ್ಕೋಬೋದು. ಇಲ್ಲಿ ಕೈಯಲ್ಲಿ ಕರೀತಾ ಇದ್ದಾರೆ ಅಂತ ಅಂದರೆ, ಆ್ಯಕ್ಚುಲಿ ನಾವು ಕೈಯಲ್ಲಿ ಕರೆದ್ರೆ ಫುಲ್ ಕ್ಲೀನಾಗಿ ಕರಿಕೋಬೋದು. ಮಿಷನ್ ಹಾಕಿದ್ರೆ ಒಂದು ಸ್ವಲ್ಪ ಉಳ್ದೋಗಿರುತ್ತಂತೆ. ಅದಕ್ಕೋಸ್ಕರ ಇದನ್ನು ಕೈ ಮತ್ತೆ ಅದು ಯೂಸ್ ಮಾಡಿದ್ಮೇಲೆ ಕೈಯಲ್ಲಿ ಕರೀತಾರಂತೆ. ಇದು ಬೇಕಿದ್ರೆ ಈಗಲೇ ಕರಿಬೋದು, ಇಲ್ಲ ಅಂದರೆ ಈವ್ನಿಂಗ್ ಯೂಸ್ ಮಾಡ್ತಾರಲ್ಲ ಆವಾಗ ಮಿಷನ್ ಹಾಕಿದ್ರೆ ಉಳ್ದಿರೋ ಹಾಲೆಲ್ಲನೂ ಬರುತ್ತೆ ಅಂತ ಹೇಳ್ತಿದ್ರು. ನನಗೂ ಕೂಡ ಗೊತ್ತಿಲ್ಲ, ನಾನು ಈಗ ಕೇಳಿದೆ ಮಿಷನ್ ಯೂಸ್ ಮಾಡೋದು. ನೆಕ್ಸ್ಟ್ ಇದು ನೋಡಿ, ಹಸುಗೆ ಹುಲ್ಲು ಕಟ್ ಮಾಡಿರೋದು. ಇದು ಹುಲ್ಲು ಕಟ್ ಮಾಡೋ ಮಿಷನ್ ಇದು. ಹುಲ್ಲನ್ನ ನಾವು ಗದ್ದೆಯಿಂದ ಕಟ್ ಮಾಡ್ಕೊಂಬಂದು ಇದು ಮಿಷನಲ್ಲಿ ಹಿಂಗಿಟ್ರೆ ಕಟ್ಟಾಗುತ್ತೆ. ಆ್ಯಕ್ಚುಲಿ ನಮ್ಮ ಅಕ್ಕನ ನಾನು ತೋರಿಸ್ಕೊಡೋಕೆ ಹೇಳಿ ಆ್ಯಕ್ಚುಲಿ ಬಂದು ಕೆಲಸದವ್ರು ಕಟ್ ಮಾಡಿಬಿಟ್ಟು ಹೋಗಿದ್ರು. ನಾನು ತೋರಿಸ್ಕೊಡಿ ಯಾವ ಥರ ನಾನು ವೀಡಿಯೋ ಮಾಡ್ಕೋಬೇಕು ಅಂದಿದ್ದಕ್ಕೆ ನಮ್ಮ ಅಕ್ಕ ನನಗೆ ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾಳೆ. ನೋಡಿ, ಇಲ್ಲಿ ತೆಗೀತಾ ಇದ್ದಾರೆ, ತೆಗೆದು ಇಲ್ಲಿ ತೋರಿಸ್ತಾ ಇದ್ದಾರೆ ಇದರಲ್ಲಿಟ್ಟು.
ಈ ಹುಲ್ಲೇ ಯಾಕೆ ಡೈರೆಕ್ಟಾಗಿ ಹಾಕ್ಬಾರ್ದು ಅಂತಂದರೆ ಅದು ಬಲ್ತೋಗಿರುತ್ತೆ, ಅದರಿಂದ ಅದನ್ನೇ ಡೈರೆಕ್ಟಾಗಿ ಹಾಕೋದಿಲ್ಲ. ಈ ಮಿಷನಿಂದ ಯೂಸ್ ಮಾಡಿ ಅದು ಪುಡಿ ಪುಡಿ ಮಾಡುತ್ತಲ್ವ, ಪುಡಿ ಪುಡಿ ಮಾಡಿದ್ಮೇಲೆ ಅದನ್ನು ತಗೊಂಡೋಗಿ ಹಸುಗೆ ಹಾಕೋದು. ನೋಡಿ, ಇದು ಹಾಕ್ಬೇಕಾದ್ರೆ ಹುಷಾರಾಗಿ ಹಾಕಬೇಕು. ಎಷ್ಟೊಂದು ಜನದ ನಾನು ನೋಡಿದ್ದೀನಿ ಕೈ ಕೂಡ ಕಟ್ಟಾಗಿದೆ. ಸೊ ಆ ಥರ ಕೈ ಕಟ್ಟಾಗದೆ ನೋಡಿಕೊಂಡು ಅದನ್ನು ಹಾಕಬೇಕು. ಈ ಥರ ಕಟ್ಟಾದಮೇಲೆ ಇದನ್ನು ತಗೊಂಡೋಗಿ ನಾವು ಹಸುಗಳಿಗೆ ಹುಲ್ಲಾಗಿ, ಅಂದರೆ ಬೆಳಗ್ಗೆಯಿಂದ ನೈಟ್ವರೆಗೂ ಮನೆ ಹತ್ರನೇ ಇರುತ್ತೆ ಅಂದರೆ ಇರಲ್ಲ, ಹಸು ಮೇಯ್ಸೋಕ್ಕೆ ಆಚೆ ಕರ್ಕೊಂಡು ಹೋಗ್ತಾರೆ. ಮನೆ ಹತ್ರ ನೈಟು ಹಾಲನ್ನ ಕರೆದ ಮೇಲೆ ಇದನ್ನು ಹಾಕೋಕ್ಕೆ ಈ ಥರ ಕಟ್ ಮಾಡಿ ಇಟ್ಕೊಂಡಿರೋದು. ನಮ್ಮ ಮನೇಲಿ ಜಾಸ್ತಿ ಹಸು ಇರೋದ್ರಿಂದ ಇದೆಲ್ಲ ಕಟ್ ಮಾಡಿ ಇದು ಥರ ಜಾಸ್ತಿ ಬೇಕಾಗುತ್ತೆ, ಬೇಗ ಜಾಸ್ತಿ ಖರ್ಚಾಗುತ್ತಲ್ಲ, ಅದಕ್ಕೆ ಒಂದೇ ಸಲ ಈ ಥರ ಅವ್ರು ಬರ್ತಾರಲ್ಲ, ಬಂದು ಕಟ್ ಮಾಡಿಬಿಟ್ಟು ಹೊಂಟೋಗಿರ್ತಾರೆ. ನೆಕ್ಸ್ಟು ನೋಡಿ, ಇದನ್ನು ಹಿಂಗೆ ಇಟ್ಟಿದಾರಲ್ಲ, ಹಿಂಗೆ ಇಟ್ಟರೆ ಸಾಕು, ಅದೇ ನೋಡಿ ಮುಂದೆ ಕಟ್ಟಾಗುತ್ತೆ. ಅದು ಕಟ್ ಮಾಡ್ಕೊಬಂದಿರೋದು. ನಾವು ಎಷ್ಟು ಬೇಕೋ ಅಷ್ಟೇ, ಜಾಸ್ತಿ ಇಟ್ಟರೆ ಅದು ಇದಾಗುತ್ತೆ. ಅದಕ್ಕೆ ಎಷ್ಟು ಬೇಕಾಗುತ್ತೋ ಅದನ್ನು ಮಾತ್ರ ಅಷ್ಟೇ ಇಟ್ಟು ಕಟ್ ಮಾಡಬೇಕು. ನೆಕ್ಸ್ಟು ಹಸುಗೆ ಇದು ಬೂಸ ಅಂತ ಹೇಳ್ತಾರಂತೆ, ಇದು ಬಿಯರ್ ಬೂಸ ಅಂತಾರಂತೆ, ನನಗೂ ಗೊತ್ತಿಲ್ಲ, ವಿಡಿಯೋ ಮಾಡ್ಬೇಕಾದ್ರೆ ಕೇಳದೆ ಹೇಳಿದ್ರು. ಇದು ಫೀಡ್ ಅಂತಾರಂತೆ. ಇದನ್ನೆಲ್ಲನೂ ಕೂಡ ಹಾಕಿ ಕಲ್ಗಚ್ಚು ಮನೇಲಿ ಉಳ್ದಿರುತ್ತಲ್ಲ, ಅನ್ನ ಸಾಂಬಾರು ಅದೆಲ್ಲನೂ ಉಳ್ದಿರುತ್ತಲ್ಲ, ಅದನ್ನೆಲ್ಲ ಹಳ್ಳಿ ಕಡೆ ಕೊಡ್ತಾರಲ್ಲ, ಅದ್ರ ಜೊತೆಗೆ ಇದನ್ನು ಕೂಡ ಮತ್ತು ಉಪ್ಪು ಮತ್ತು ನೀರು, ಉಪ್ಪು ಕೂಡ ಹಾಕಿ ಕೊಡ್ತಾರೆ ಹಸುಗೆ. ಅದೆಲ್ಲ ಕೊಡೋದ್ರಿಂದ ಹಾಲು ಜಾಸ್ತಿ ಕೊಡುತ್ತೆ ಅಂತ ಹೇಳಿ ಯೂಸ್ ಮಾಡ್ತಾರೆ. ನೋಡಿ, ಇದು ನಮ್ಮ ಮನೆ ಹಿಂದೆಯೇ ನಾವು ಇಟ್ಕೊಂಡಿರೋದು ಹಸುನ. ನೋಡಿ, ಇಲ್ಲೆಲ್ಲ ಮಲಗಿದಾವೆಲ್ಲ, ಇವೆಲ್ಲನೂ ಕೂಡ ನಮ್ಮ ಹಸುಗಳೇ. ದೂರ ಏನು ಕಟ್ಟಾಕಲ್ಲ, ಮನೆ ಹತ್ರನೇ ಕಟ್ಟಾಕೊಂಡು ಈ ಥರ ಮಾಡ್ಕೊಳ್ಳೋದು. ನೋಡಿ, ಇಲ್ಲೆಲ್ಲ ಇದಾವಲ್ಲ, ನೋಡಿ ಇಲ್ಲೆಲ್ಲ ಮಲಗಿದಾವೆ ನೋಡಿ. ಇಷ್ಟೂ ನಮ್ಮ ಹಸುನೇ. ಎಲ್ಲ ಸೇರಿ ಒಂದು 20 ಹಸು ಇದೆ. ಅದರಲ್ಲಿ ಕರು ಮತ್ತು ಹಾಲು ಕೊಡೋದು ಎಲ್ಲನೂ ಸೇರಿ, ಎಲ್ಲ ಹಸುನೂ ಹಾಲು ಕೊಡೋದಿಲ್ಲ. ಆಮೇಲೆ ಇನ್ನೊಂದು ಒಂದು ಮಾರ್ನಿಂಗು 60 ಈವ್ನಿಂಗ್ 60 ಅಂದಲ್ಲ, ಅಟ್ಟೆ ಒಂದೇ ಥರ 60 ಲೀಟರ ಪಕ್ಕ ಕೊಡುತ್ತಾ ಅಂದರೆ ಇಲ್ಲ. ಒಂದು ಸಲ ಜಾಸ್ತಿ ಆಗ್ಬೋದು, ಒಂದೊಂದು ಸಲ ಕಮ್ಮಿನೂ ಆಗ್ಬೋದು, ಒಂದೊಂದು ಸಲ ಮೇವು ಕಮ್ಮಿ ಆಗ್ಬೋದು, ಮಳೆ ಇಲ್ದಿರೆ ಆ ಥರ ಎಲ್ಲನೂ ಆಗುತ್ತಲ್ಲ. ಆವಾಗ ಒಂದು ಸಲ ಜಾಸ್ತಿ ಮೇವು ಜಾಸ್ತಿ ಇದ್ದಾಗ ಹಾಲು ಕೂಡ ಜಾಸ್ತಿ ಕೊಡುತ್ತೆ, ಆವಾಗ ಜಾಸ್ತಿ ದುಡ್ಡು ಬರುತ್ತೆ. ನೋಡಿ, ಇಲ್ಲೆಲ್ಲನೂ ಡಬ್ ಇಟ್ಟಿದ್ದಾರಲ್ಲ, ಈ ಟಬ್ಬಲ್ಲಿ ಒಂದೊಂದು ಟಬ್ ಇಡ್ತಾರೆ ಹಸುಗೆ. ಅಲ್ಲಿ ಕಟ್ ಮಾಡಿದ್ದಾರೆ ಹುಲ್ಲು ತೋರಿಸಿದ್ನಲ್ಲ ಅದು, ಅದನ್ನು ಒಂದೊಂದು ಟಬ್ಬು ಒಂದೊಂದು ಹಸುಗೆ ಇಡ್ತಾರೆ. ಅದು ಯಾವಾಗ ಇಡ್ತಾರೆ ಅಂದರೆ ನೈಟು ಹಾಲು ಕರ್ಕೊಂಡ್ಮೇಲೆ ನೈಟ್ ಇರ್ತಾವಲ್ಲ ಆವಾಗ ಇಡ್ತಾರೆ. ಇದು ನೋಡಿ, ನಮ್ಮ ಮನೆ ಹಿಂದೆನೇ ಇರೋದು ಹುಣ್ಸೆಹಣ್ಣು ಮರ. ಹುಣ್ಸೆ ನೋಡಿ ಎಷ್ಟು ಬಿಟ್ಟಿದೆ ಅಂತ. ಈ ಸಲ ತುಂಬ ಹುಣ್ಸೆಹಣ್ಣು ಸಿಗುತ್ತೆ ಅನಿಸುತ್ತೆ. ಇದು ನೋಡಿ ಬೇವಿನ ಮರ, ಎರಡು ಬೇವಿನ ಮರ ಇದೆ, ಮಧ್ಯದಲ್ಲಿ ಹುಣ್ಸೆಹಣ್ಣು ಮರ ಇದೆ. ನೋಡಿ ಎಷ್ಟು ಹುಣ್ಸೆಹಣ್ಣು ಬಿಟ್ಟಿದೆ ಅಂತ. ಇದು ಬಂದು ಸಗಣಿ, ಅಲ್ಲಿ ಹಸುಗಳೆಲ್ಲ ಇದ್ದಾವಲ್ಲ ಅದನ್ನೆಲ್ಲ ಸಗಣಿ ಎಲ್ಲ ತಂದು ಇಲ್ಲೇ ಹಾಕ್ತಾರೆ. ಇದು ಯಾವ ಥರ ಅಂದರೆ ಇದು ಕೂಡ ನಮ್ಮ ಹೊಲಕ್ಕೂ ಕೂಡ ನಾವು ಹಾಕ್ಕೋಬೋದು, ಇಲ್ಲಾಂದರೆ ಮಾರ್ಕೋಬೋದು. ಅದು ಬಂದು ಇಲ್ಲಿ ನೋಡಿ, ಕರು ಇಲ್ಲ ಅಂದರೆ ಮಾತ್ರನೇ ಡೈರೆಕ್ಟಾಗಿ ಹಾಲು ಕರಿಯೋದು. ಕರು ಇದ್ದರೆ ಈ ಥರ ಕರುನ ಬಿಟ್ಟುನೇ ಒಂದು 5 ನಿಮಿಷ ಅದು ಕುಡಿದ ಮೇಲೇ ಕರಿಯೋದು. ನೋಡಿ, ಇದು ನೋಡೋಕೆ ಎಷ್ಟು ಚೆಂದ ಕಾಣ್ತಿದೆ ಅಂತ ಹಸು ಮತ್ತು ಕರು.
ನೆಕ್ಸ್ಟು ಇಲ್ಲಿ ಬಂದು ಚೇಪೆಕಾಯಿ ಮರ ಇತ್ತು ನಮ್ಮ ಮನೆ ಹಿಂದೆಯೇ. ನಮ್ಮ ಅಕ್ಕ ಮಗಳಿಗೆ ಚೇಪೆಕಾಯಿ ಅಂದರೆ ತುಂಬ ಇಷ್ಟ. ನೋಡಿ, ನಾನು ಲಾಗ್ ಮಾಡ್ತಾಯಿದ್ರೆ ಬಂದು ಇಲ್ಲಿ ಚೇಪೆಕಾಯಿ ಕೇಳ್ತಾ ಇದ್ದಾಳೆ. ನೋಡಿ, ಎಲ್ಲಿ ಹತ್ತಿದ್ದಾಳೆ ಮೇಲೆ ಅಂತ, ಬಿದ್ದರೆ ಹೆಂಗೆ ಅಂತ ಬೈದರೆ ಬಚ್ಚಿಕೊತಾ ಇದ್ದಾಳೆ. ಇದು ಬಂದು ಕುಂಬಳಕಾಯಿ. ಕುಂಬಳಕಾಯಿ ಪಕ್ಕದ ಮನೆಯವ್ರದ್ದು ಗಿಡ ಇದು, ಕುಂಬಳಕಾಯಿದು ಗಿಡ. ನೋಡಿ, ಇದು ಹೂವು ನೋಡಿ, ಕುಂಬಳಕಾಯಿ ಹೂವು. ನಮ್ಮ ಕಡೆ ಹೆಂಗೆ ಅಂದರೆ ಸಂಕ್ರಾಂತಿ ಹಬ್ಬ ಹತ್ರ ಇದೆ ಅಂದರೆ 1 ಮಂತ್ ಮುಂಚೆಯಿಂದನೇ ಸಗಣಿದಲ್ಲಿ ಈ ಹೂವನ ಇಟ್ಟು ಅರಿಶಿನ ಕುಂಕುಮ ಹಾಕಿ ನಮ್ಮ ಕಡೆ ಅಲ್ಲಿವರೆಗೂ ಇಡ್ತಾರೆ. ಇದನ್ನು ರಂಗೋಲಿ ಇಟ್ಟು. ಎಲ್ಲ ಕಡೆ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ, ನಮ್ಮ ಕಡೆ ಆ ಥರ ಮಾಡ್ತಾರೆ. ಇದು ನೋಡಿ ಕುಂಬಳಕಾಯಿದು ಕಾಯಿ ಬಂದು. ಇಲ್ಲಿ ನೋಡಿ, ನಮ್ಮ ಸಿಸ್ಟರು ಕೂಡ ಹಾಲನ್ನ ಕರೀತಾ ಇದ್ದಾರೆ. ಇದು 3 to 4 litres ಕೊಡುತ್ತಂತೆ, ಅದಕ್ಕೆ ಕೈಯಲ್ಲೇ ಕರೀತಾ ಇದ್ದಾರೆ. ಆ್ಯಕ್ಚುಲಿ ನಿಮಗೆ ಫಸ್ಟಲ್ಲಿ ಹೇಳಿದೆ ಎಷ್ಟು ಬರುತ್ತೆ ಅಂತಲೂ ಹೇಳ್ತೀನಿ ಅಂತ. ಈ ಮಾರ್ನಿಂಗು ಮತ್ತು ಈವ್ನಿಂಗ್ಗೆ ಸೇರಿ 1.5 ಲ್ಯಾಕ್ವರೆಗೂ ಬರುತ್ತೆ. ಒಂದೊಂದು ಸಲ ಕಮ್ಮಿನೂ ಬರುತ್ತೆ, ಒಂದೊಂದು ಸಲ 2 ಲ್ಯಾಕ್ವರೆಗೂ ಕೂಡ ಬರುತ್ತೆ. ಎಷ್ಟು ಕಷ್ಟ ಇದೆ ಅಷ್ಟೇ ದುಡ್ಡು ಬರುತ್ತೆ ಗಾಯ್ಸ್, ಕಷ್ಟಪಟ್ಟರೆ ದುಡ್ಡು. ಇವತ್ತಿನ ವ್ಲಾಗ್ ಇದಾಗಿರುತ್ತೆ ಗಾಯ್ಸ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ like, share, comment and subscribe. Thank you guys.